K K R D B ಮುಂದೆ ಗುಲ್ಬರ್ಗ ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ಹೋರಾಟಗಳನ್ನು ನಿರಂತರವಾಗಿ ಆ, ಆ ಏರಿಯಾ ಎಲ್ಲ ಸಚಿವರ ಮನೆ ಮುಂದೆ ಹೋರಾಟವನ್ನು ಮಾಡಿದ್ದಾರೆ. ರಾಜ್ಯದ ಎಲ್ಲ ಸಚಿವ ಶಾಸಕರಿಗೂ ಕೂಡ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಮತ್ತು ಶಸ ಸಚಿವರಿಗೂ ಇಲಾಖೆ ಸಚಿವರಿಗೂ ಮನವಿ ಪತ್ರ ಕೊಟ್ವಿ. ಅವರಿಂದ ಮುಂಚೆ ಆ್ಯಕ್ಷನ್ ಮಾಡಬೇಕಾಗಿತ್ತು. ಇದು ಇವಾಗ ಶಿಕ್ಷಣ ಇಲಾಖೆ ಏಕೆ ತಕ್ಷಣ ಸ್ಟ್ಯಾಂಡನ್ನು ತಗೊಳ್ತಾ ಇದ್ದೆ, ಹಾಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ತಗೊಳ್ಬೇಕಾಗಿತ್ತು. ನಮ್ಮ ಹೋರಾಟದ ಸಂದರ್ಭದಲ್ಲಿ ಅಷ್ಟೇ ಮೇಡಮ್ ಮಧ್ಯಪ್ರವೇಶವನ್ನು ಮಾಡಿದ್ದಾರೆ. ಈಗಾಗಲೇ ಸಭೆಗಳಾಗ್ತಾ ಇದೆ. ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇರುವಂಥದ್ದು ಇವತ್ತು I C D S ಉಳಿಸಿ ಮಕ್ಕಳನ್ನು ರಕ್ಷಿಸಿ ಅಂತ ಹೇಳಿ ಒಂದು ಆಂದೋಲನವನ್ನು ಯಾಕೆ ಮಾಡ್ತಾ ಇದೀವಿ ಅಂದರೆ, ಅಂಗನವಾಡಿ ಕೇಂದ್ರ ಸ್ಟ್ರೆಂಥೇನ್ ಆಗಬೇಕು, ಮೇಡಮ್ ಮಾತಾಡಬೇಕು, ಇಲಾಖೆ ಸಚಿವರು. ಅದ್ರ ಭಾಗವಾಗಿ ಎಜುಕೇಷನ್ ಡಿಪಾರ್ಟ್ಮೆಂಟ್ ಹೆಂಗೆ ಸ್ಟ್ಯಾಂಡ್ ಆಗಿ ನಿಂತಿದೆ, ಹಾಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕೂಡ ಸ್ಟ್ಯಾಂಡ್ ಆಗಿ ನಿಲ್ಲಬೇಕು. ಇಲ್ಲೂ ಎರಡು ಸಾವಿರದ ಹದಿಮೂರರಿಂದನೇ ಅರ್ಲಿ ಚೈಲ್ಡ್ಹುಡ್ ಎಜುಕೇಷನನ್ನು ಕೊಡ್ತಾ ಇದ್ದಾರೆ ಅಂಗನವಾಡಿ ಕೇಂದ್ರಗಳಲ್ಲಿ. ಅದು ಸ್ಟ್ರೆಂಥೆನ್ ಮಾಡಲಿಕ್ಕೆ ಬೇಕಾದಂತಹ ಸರ್ಕಾರ ಕ್ರಮವನ್ನು ವಹಿಸಬೇಕಲ್ಲ ವಿನಃ ಇರೋ ಮಕ್ಕಳನ್ನೇ ಕಿತ್ತು ಮತ್ತೊಂದು ಕಡೆ ಕೊಡೋದ್ರಿಂದ ಅದು ಡೂಪ್ಲಿಕೇಶನ್ ಆಗುತ್ತೆ. ಇಲ್ಲಿಗೂ ಒಂದು ಅನುದಾನ ಕೊಡಬೇಕು, ಅಲ್ಲಿಗೂ ಒಂದು ಅನುದಾನ ಕೊಡಬೇಕು. ಅಂಗನವಾಡಿ ಕಾರ್ಯಕರ್ತರು ಎಲಿಜಿಬಲ್ ಇಲ್ವಾ ಅಂತ ಹೇಳಿದ್ರೆ, ಇವತ್ತಿಗೂ ಕೂಡ ಮೂವತ್ತೆಂಟು ಸಾವಿರ ಜನ ಅಂಗನವಾಡಿ ನೌಕರರು S S L C pass ಆದಂಥವ್ರಿದ್ದಾರೆ. ಹದಿನೈದು ಸಾವಿರಕ್ಕೆ ಮೇಲ್ಪಟ್ಟು ಪಿ ಯು ಸಿ ಆದವರಿದ್ದಾರೆ. ಆರೂವರೆ ಸಾವಿರ ಜನ ಇವತ್ತು ಡಿಗ್ರಿಯನ್ನು ಮಾಡಿದಂಥವ್ರಿದ್ದಾರೆ. ಒಂದು ಸಾವಿರದ ಆರುನೂರು ಜನ ಪಿ ಜಿಯನ್ನು ಮಾಡಿದಂಥವ್ರಿದ್ದಾರೆ. ಇತ್ತೀಚೆಗೆ ಕಾರ್ಯಕರ್ತರಾಗಿ ಆಯ್ಕೆ ಆಗ್ತಾ ಇರುವಂಥವರೆಲ್ಲ ಕೂಡ ಇವತ್ತು ನಮಗೆ ಮಾರ್ಗಸೂಚಿಯ ಬದಲಾವಣೆ ಆಗಿದೆ, ಪಿ ಯು ಸಿ ಆಗಿರಬೇಕು ಅಂತ ಹೇಳಿ ನೆಕ್ಸ್ಟ್ ಬೇಕಿದ್ರೆ ಆಯ್ಕೆ ಮಾಡ್ಕೊಳ್ಳುವಾಗ ಅವರು ಡಿಪ್ಲೊಮೊ ಅಥವಾ ಡಿ ಎಡ್ ಆದಂಥವ್ರನ್ನ ಆಯ್ಕೆ ಮಾಡ್ಕೊಳ್ಬಹುದು. ಆಲ್ರೆಡಿ ಇರುವಂಥವ್ರು ಎಲಿಜಿಬಲ್ ಇದ್ದಾರೆ. ಅಂಗನವಾಡಿಯಲ್ಲೇ ಒಂದು ಶಿಕ್ಷಣ ನಡೀತಾ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದಾನೇ ಅಂಗನವಾಡಿ ಕೇಂದ್ರ ಪ್ರಾರಂಭ ಆದಾಗ್ಲೇ ಬಾಲ್ಯದ ಆರೈಕೆ ಒಟ್ಟಿಗೆ ಶಿಕ್ಷಣ ಅಂತಲೂ ಕೂಡ ಇದೆ. ಅದು ಆ ಶಿಕ್ಷಣವನ್ನು ಹೊರತುಪಡಿಸಿ ಅಂಗನವಾಡಿ ಕೇಂದ್ರ ಇಲ್ಲ. ಇವತ್ತಿಲ್ಲ ಶಿಕ್ಷಣ ಅಂಗನವಾಡಿಗಳ ಕೇಂದ್ರದಲ್ಲಿ ಅಂತ ಹೇಳಿ ಡೂಪ್ಲಿಕೇಶನ್ ಮಾಡಲಿಕ್ಕೆ ಹೊರಟು ಏಕಮುಖವಾಗಿ ತೀರ್ಮಾನವನ್ನು ತಗೊಳ್ಳೋದಿದೆಯಲ್ಲ, ಇದನ್ನ ನಾವೆಲ್ಲರೂ ಕೂಡ ವಿರೋಧ ಮಾಡ್ತಾ ಇದ್ದೇವೆ. ಅಂಗನವಾಡಿಯೇ ಉಳಿಬೇಕು, ಸರ್ಕಾರಿ ಶಾಲೆಗಳು ಉಳಿಬೇಕು. ಆ ನಿಟ್ಟಿನಲ್ಲಿ ತೀರ್ಮಾನವನ್ನು ಮಾಡಬೇಕು ಸರ್ಕಾರ. ಸರ್ಕಾರ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶವನ್ನ ಮಾಡಬೇಕು. ಅಂಗನವಾಡಿ ಕೇಂದ್ರಗಳಲ್ಲಿ ಇವತ್ತೇನು ಅವ್ರು L K G U K G ಅಂತ ಹೇಳ್ತಾ ಇದ್ದಾರೆ, ಅದು ದೊಡ್ಡ. ಇವತ್ತು ಅವ್ರು ಹೇಳೋದೇನು, ಬಡವರ ಮಕ್ಕಳಿಗೆ ಇಂಗ್ಲಿಷ್ ಮಾಧ್ಯಮ ಶಿಕ್ಷಣ ಬೇಡವಾ ಅಂತ. ಇಂಗ್ಲಿಷ್ ಶಿಕ್ಷಣ ಬೇಡ ಬಡವರ ಮಕ್ಕಳಿಗೆ ಅಂತ ಹೇಳಿ ಯಾರು ಮಕ್ಕಳು ಬಡವರ ಮಕ್ಕಳಿಗೆ ಶಿಕ್ಷಣ ಬೇಡ ಅಂತ ಯಾರು ಹೇಳ್ತಾ ಇಲ್ಲ. ಆ ಶಿಕ್ಷಣವನ್ನ ಅಂಗನವಾಡಿ ಕೇಂದ್ರಗಳಲ್ಲೇ ಕೊಡ್ತಾ ಇದ್ದಾರೆ, ಕೊಡ್ತಾರೆ. ಬೇಕಿದ್ರೆ ಇನ್ನ ಹೆಚ್ಚಿನ ಅಂಗನವಾಡಿ ಕೇಂದ್ರವನ್ನ ಸಬಲೀಕರಣ ಮಾಡಲಿಕ್ಕೆ ಅವರು ಅವರಿಗೆ ಟ್ರೈನಿಂಗ್ಗಳನ್ನ ಕೊಡಲಿ, ಬೇಕಾದಂತಹ ಅಂಗನವಾಡಿ ಕೇಂದ್ರಗಳಿಗೆ ಸೌಲಭ್ಯಗಳನ್ನ ಒದಗಿಸ್ಲಿ, ಮಾದರಿಯಾದ ಅಂಗನವಾಡಿ ಕೇಂದ್ರಗಳನ್ನ ಮಾಡಲಿ. ಅದೆಲ್ಲದಕ್ಕೂ ಕೂಡ ಒಪ್ಕೊಳ್ಳಿಕ್ಕೆ ನಾವು ತಯಾರಾಗಿದ್ದೇವೆ. ಅಂಗನವಾಡಿ ಕಾರ್ಯಕರ್ತರು ಇವತ್ತು ಯಾರೆಲ್ಲ ಪಿ ಯು ಸಿ ಆದವರು, ಡಿಗ್ರಿ ಆದವರು ಇದ್ದಾರೆ. ಅವರಿಗೆ ಪ್ರಾಯೋಗಿಕವಾಗಿ ಮೊದಲು ಕೊಟ್ಟು ನೋಡಲಿ, ಆ ನಂತರದಲ್ಲಿ ಇಡೀ ರಾಜ್ಯದಲ್ಲಿ ವಿಸ್ತರಣೆಯನ್ನ ಮಾಡಲಿ. ಸರ್ಕಾರ ಈಗ ಏನು ಎರಡೂವರೆ ಸಾವಿರ L K G U K ಜಿಯನ್ನ ಶಾಲೆಗಳನ್ನ ಓಪನ್ ಮಾಡ್ತಾ ಇದೆ. ಅದರಲ್ಲಿ ಅಂಗನವಾಡಿ ಕಾರ್ಯಕರ್ತರು ಪಾಠ ಮಾಡಲಿಕ್ಕೆ ಅವಕಾಶ ಇರಬೇಕು, ಅವ್ರು ಇರಬೇಕು. ಆ ಮಕ್ಕಳು ಅಂಗನವಾಡಿ ಕೇಂದ್ರದಲ್ಲೇ ಪಾಲನೆ, ಪೋಷಣೆ, ಶಿಕ್ಷಣ ಮೂರು ಅಂಗನವಾಡಿ ಕೇಂದ್ರದಲ್ಲೇ ಸಿಗಬೇಕು ಅಂತ ಹೇಳಿ ಈ ಒಂದು ಆಂದೋಲನದ ಉದ್ದೇಶ ಕೂಡ ಆಗಿದೆ ಸರ್.